ಏನಮ್ಮಿ, ಏನು ಸಮಾಚಾರ? ಸುಮ್ಮನೆ ಹಿಂಗೆ ಕುಂತಿ? ಏನಿಲ್ಲ, ಟಿ ವಿನಲ್ಲಿ ಹಳ್ಳಿ ಭಾಷೆ ಮಾತಾಡೋರು ನೋಡಿ ನೋಡಿ ನನಗೂ ಹಸಿ ಹಳ್ಳಿ ಭಾಷೆ ಮಾತಾಡೋಣ ಅನಿಸಿದೆ. ಮಾತಾಡು, ಅದಕ್ಕೆ ಯಾರು ಬ್ಯಾಡ ಅಂದವರು? ಹೆಂಗೆಂಗೋ ಮಾತಾಡಬೇಡ ಅಷ್ಟೆ, ಯಪ್ರ ತಪ್ರ ಮಾತಾಡಬೇಡ, ಸರಿಯಾಗಿ ಮಾತಾಡು. ನಂಗೆ ಹಂಗೆ ಬರೋದು. ಕೇಳಿದ್ರೆ ಕೇಳ್ಕೊ, ಇಲ್ದಾರೆ ಕಿವಿ ಮುಚ್ಕೊ. ನನಗೇನು, ನಂಗೆ ಬಂದಂಗೆ ಮಾತಾಡ್ತೀನಿ. ಹ್ಞೂ ಬಿಡು, ಮಾತಾಡು. ಅದೇನು ವಿಷಯ ಹೇಳು ಬ. ಅಲ್ಲ, ಉಮಾಶ್ರೀ ಮಾತಾಡಿದ್ದು ಟಿ ವಿನಲ್ಲಿ ಅವು ಹುಡುಗೀರು ಮಾತಾಡೋದು ಎಲ್ಲ ಕೇಳ್ತೀರ, ನಮ್ಮಂಥವ್ರು ಮಾತಾಡಿದ್ರೆ ಹಿಂಗಾಡ್ತೀರ. ಹ್ಞೂ, ಮತ್ತು ಅವ್ರು ಹುಡುಗೀರು ಹುಡುಗೀರು ನೋಡದೆ ಇನ್ನೇನು ದ ಇವ್ರು ನೋಡೋಕ್ಕಾಗತ್ತಾ? ಹ್ಞೂ, ಹುಡುಗೀರು ಹ್ಞೂ ಹೆಂಗಿದ್ರು ನೋಡ್ತಾರೆ. ಅದಕ್ಕೂ ನಮಗೂ ಹಸಿ ಮಾತಾಡೋರು ಯಾರು ಕೇಳ್ತಾರೆ? ನಿಂಗೆ ಮಾತೇ ಬರಲ್ವಾ? ಸರಿಯಾಗಿ ಮಾತಾಡೋಕ್ಕೆ ಬರಲ್ಲ ನಿನಗೆ, ಯಾರು ಕೇಳ್ತಾರೆ? ನಂದು ಮೊಬೈಲ್ ಕೇಳುತ್ತೆ ನನ್ನ ಮಾತೆಲ್ಲ. ನಾನೇನು ಮಾತಾಡಿದ್ರು ವಿಡಿಯೋ ಮಾಡಿ ತೋರಿಸುತ್ತೆ. ಅಯ್ಯೋ, ಸರಿ ಮಾತಾಡು. ಹ್ಞೂ, ಹಳ್ಳಿ ಭಾಷೆ ಮಾತಾಡ್ತೀನಿ ಅಂದೆ, ಏನು ಕಿಸಿತೀಯ ಕಿಸಿ ಹಳ್ಳಿ ಭಾಷೆ. ಹಾಂ ನೋಡ್ರಪ್ಪ, ಮನೆಯೆಲ್ಲ ಮಣ್ಣಾಕ್ಸಿದ್ದೆ, ಇವತ್ತು ಎಲ್ಲ ಹರವಿಸಿದ್ದೆ ಆಯಿತು. ಹರವಿಸಿ ಆಗಲೇ ಹುಲ್ಲು ಬೆಳ್ಕತ್ತೈತೆ ನೋಡು, ಹುಲ್ಲು ಹೆಂಗೆ ಬತ್ತಿದೆ, ಹಸಿರು ಹುಲ್ಲು. ಅಮ್ಮಮ್ಮ, ಮಣ್ಣಾಕ್ಸಿದ್ದು ಅರವತ್ತು ಸಾವಿರ. ಆಮೇಲೆ ಅದೆಲ್ಲ ಹರವ್ಸಕ್ಕೆ ಒಂದು ಐದಾರು ಸಾವಿರ ಆಯಿತು. ಹ್ಞೂ, ಆಮೇಲೆ ನಿನ್ನ ಲೆಕ್ಕ ಯಾರು ಕೇಳ್ತಾರೆ? ಯಾರ್ಯಾರು ದುಡ್ಡು ಕೊಡ್ತಾರಾ ನಿನಗೆ? ಎಲ್ಲರಿಗೂ ಹೇಳ್ಕೊಂಡು ಕುತ್ಕೋತೀಯಲ್ಲ.
ಅಯ್ಯೋ, ಹೇಳ್ಕೊಳ್ದೆ ಖರ್ಚು ಮಾಡ್ತೀವಲ್ಲ, ಹೇಳ್ಕೊಂಡೆ ಹೋದರೆ ಸಮಾಧಾನ ಇರಲ್ಲ, ಅದಕ್ಕೆ ಹೇಳ್ಕೊತೀವಿ. ಮತ್ತು ಇನ್ನೇನು ಮತ್ತೆ ಮತ್ತೆ ಆಯಿತಾ? ಅವನು ಯಾರವನು? ಮನೆ ಕಂದಾಯ ಒಂದೂವರೆ ಸಾವಿರ ಎರಡು ಸಾವಿರ ಕಟ್ತಿದ್ದವು, ಈ ಸಲ ಎಂಟು ಸಾವಿರ ಕಟ್ಟಿಸ್ಕೊಂಡವ್ರೆ. ಏನು ಬಂದೈತೆ ಒತ್ತು ಇಷ್ಟೊಂದು ಮಾಡವ್ರಲ್ಲ. ಇಷ್ಟೊಂದು ಮಾಡಿದ್ರೆ ಹೆಂಗೆ ಬಡವ್ರ ಪಾಡು? ಹೆಂಗೆ ಮಾಡ್ತಾರೆ, ಹೆಂಗೆ ಕಟ್ತಾರೆ ಅವ್ರು? ಬಡವ್ರಿಗೆ ಹಾಕಲ್ಲ, ಶ್ರೀಮಂತರಿಗೆ ಹಾಕೋದು. ಏನು ನಮಗೇನು ಶ್ರೀಮಂತರ ಏನು ಸುರಿದಿಡ್ತಿದ್ಯಾ, ಮೇಲಿಂದ ಸುರಿತಿದ್ಯಾ? ಈ ಕಡೆಯಿಂದ ಖರ್ಚು ಮಾಡ್ತಾ ಇರ್ತೀವಿ, ಬರೋದಕ್ಕಿಂತ ಖರ್ಚು ಮಾಡೋದೇ ಜಾಸ್ತಿ. ಏನಾರಿ ಮಾಡ್ಕೊ, ನನಗೇನು, ನಿಮ್ಮನೆ ವಿಷಯ, ನಿನ್ನ ದುಡ್ಡು ನಿನ್ನ. ಅಲ್ಲ, ಏಳು ಸಾವಿರ ಕಟ್ಟಿವಲ್ಲ ಕಂದಾಯ, ಹ್ಞೂ ಮಾಡ್ಕೊಂಡು ಹೋಗಲಿ ಬಿಡು. ಅದು ಏನೇನು ಮಾಡ್ತಾರೋ ಏನೇನು ಬಿಡ್ತಾರೋ ಮಾಡ್ಕೊಳ್ಳಿ. ಅದೇ ಗೃಹಲಕ್ಷ್ಮಿ ಕೊಟ್ಟನಲ್ಲ, ಗೃಹಲಕ್ಷ್ಮಿ ಕೊಟ್ಟನಲ್ಲ, ಅದಕ್ಕೆ ಇದನ್ನು ಏರಿಸಿ ಇದನ್ನು ಕಮ್ಮಿ ಮಾಡ್ದೆ, ಅದರಲ್ಲೇನು ಇದನ್ನು ಜಾಸ್ತಿ ಮಾಡ್ದೆ. ಗೃಹಲಕ್ಷ್ಮಿ ಕೊಟ್ಟ ಆರು ಸಾವಿರ, ಈ ಕಡೆ ಏಳು ಸಾವಿರ ಕಂದಾಯ, ಮನೆ ಕಂದಾಯ ಕಟ್ಟಿದ್ದು. ಹ್ಞೂ ಬಿಡು, ಅವೆಲ್ಲ ಇದ್ದದ್ದೇ, ಏನು ಮಾಡೋಕ್ಕಾಗ್ತದೆ ಇವಾಗ. ಮತ್ತು ಇನ್ನೇನು ಸಮಾಚಾರ? ಯುಗಾದಿ ಹಬ್ಬ ಹೆಂಗೈತೆ? ಯುಗಾದಿ ಹಬ್ಬನ ದುಡ್ಡಿದ್ದಾಗ ದುಡ್ಡಿಲ್ದಾಗ ಮಾಡೋಕ್ಕಾಗುವಾಗ ದುಡ್ಡಿರ್ತಿರ್ಲಿಲ್ಲ, ಕೈನಲ್ಲಿ ಮಾಡೋಕ್ಕಾಗುವಾಗ ದುಡ್ಡಿರ್ತಿರ್ಲಿಲ್ಲ. ಆದರೂ ಮಾಡ್ತಿದ್ವು, ಮಾಡ್ತಿದ್ರೂ ಅದೇ ಫಸ್ಟ್ ಪಟ್ಕೊಂಡು ಕೊಡಿರಿ ಕೊಡಿರಿ ಅದು ತನ್ನಿರಿ ಇದು ತನ್ನಿರಿ ಇಪ್ಪತ್ತು ಸಲ ಮಾಡಿಸ್ಕೊಂಡು ಮಾಡ್ತಿದ್ವಿ. ಈಗ ದುಡ್ಡೈತೆ, ಮಾಡೋಕ್ಕೇ ಆಗಲ್ಲ, ಅದೇ ಸಮಾಚಾರ. <laughs> ದುಡ್ಡೈತೆ, ದುಡ್ಡಿದ್ದಾಗ ಮಾಡೋಕ್ಕಾಗ್ತಿರ್ಲಿಲ್ಲ, ಮಾಡೋಕ್ಕಾಗುವಾಗ ದುಡ್ಡಿರ್ತಿರ್ಲಿಲ್ಲ. ಈಗ ದುಡ್ಡೈತೆ, ಕೆಲಸ ಮಾಡೋಕ್ಕಾಗಲ್ಲ. ಎಷ್ಟು ಅಂತ ಮಾಡ್ತೀಯ ಒಬ್ಬಳೇ? ಒಬ್ಬರೊಬ್ಬರೇ ಮಾಡೋಕ್ಕೆ ಬೇಜಾರು, ಏನು ಮಾಡೋಕ್ಕಾಗುತ್ತೆ?
ಮಾಡಬೇಕಪ್ಪ ಅವರೆಲ್ಲ. ಇಲ್ದಾರೆ ಹೋಗ್ಬೇಕು, ಸೊಸೆ ಮನೆಗೋ ಯಾರ ಮನೆಗೋ ಹೋಗಬೇಕು, ಅಲ್ಲಿ ಮಗಳ ಮನೆಗೋ ಹೋಗ್ಬೇಕು, ಮಾಡ್ಕೊಂಡು ಬರಬೇಕು. ಅದು ಆಗಲ್ವೇ? ಅಲ್ಲೆಲ್ಲ ಹೋದರೆ ಅಲ್ಲಿ ಹೋಗಬೇಕು. ನಮಗೆ ಇಲ್ಲಿ ಸಲೀಸಾಗಿ ಇರ್ತೀವಿ ಓಡಾಡ್ಕೊಂಡು, ಅಲ್ಲಿ ಹೋದರೆ ನಂಗೆ ಏನಾರೇ ಒಂದು ಸುಮ್ಮನೆ ಮಲಗಿರ್ಬೇಕು. ಅದ್ರ ಬದಲು ಇಲ್ಲಿರೋದೇ ವಾಸಿ ತಪ್ಪು. ಸೊ ಎಲ್ಲ ಸೊಸೆದಿರು ಅಂದ್ಕೊಳ್ಳಲ್ಲ, ಮಗಳು ಅಂದ್ಕೊಳ್ಳಲ್ಲ, ಹಂಗೆ ಹಿಂಗೆ ಅಂತಾರೆ. ಇಲ್ಲಿ ನಾವೇ ಹೊಂದ್ಕೊಳ್ಳಲ್ಲ, ಅದಕ್ಕೆ ಏನು ಮಾಡೋಕ್ಕಾಗ್ತದೆ? ಅದಕ್ಕೆ ಯಾರೇನೂ ಮಾಡೋಕ್ಕಾಗಲ್ಲ. ನೀನೇ ಹೊಂದ್ಕೊಳ್ಳಲ್ಲ ಅಂದಮೇಲೆ ಹೊಂದ್ಕೋಬೇಕಪ್ಪ. ಏಜ್ ಆದಮೇಲೆ ಮಕ್ಳಿಗೆ ಹೊಂದ್ಕೊಂಡು ಸೊಸೆದಿರು ಮಕ್ಕಳು ಹೇಳ್ಕೊಂಡು ಕೇಳ್ಕೊಂಡು ಇರಬೇಕು. ಕೇಳೋದು ಏನಿಲ್ಲ, ಆದರೆ ನಮಗೆ ಇದೇ ಊರಲ್ಲಿ ಇಲ್ಲೇ ಇದ್ದು ಅಡ್ಜಸ್ಟ್ ಆಗಿಬಿಟ್ಟಿರ್ತೀವಿ. ಬೇರೆ ಕಡೆ ಹೋಗೋಕ್ಕೆ ಇವಾಗಂತೂ ಆಗೋದೇ ಇಲ್ಲ, ಹೋಗಲ್ಲ. ನೋಡೋಣ ಯಾವಾಗಲಾರು ಒಂದ್ಸಲಿ. ಹೂ, ನಿನಗೆಲ್ಲ ಮರ್ಸಿಡಸ್ ಕಾರೇ ಬೇಕು, ಇನ್ನೇನು ಮಾಡ್ತೀಯ? ಅವಳು ಯಾರೋ ಹಾಡು ಹೇಳ್ತಿದ್ಲು, ಏನು ಅದು ಯಾವುದೋ ಹಾಡು, ಹ್ಞೂ ಜ್ಞಾಪಕ ಬರಲ್ಲ. ಮತ್ತು ಇನ್ನೇನು ಸಮಾಚಾರ? ಇನ್ನೇನಪ್ಪ, ಗಿಡ ಎಲ್ಲ ಹಾಕ್ಸಿದ್ದಾಯ್ತು. ನೀರು ಕುಡಿಬೇಕು. ಮತ್ತು ನೋಡಿರಿ, ಚೆಂದುಳ್ಳಿ ಚೆಲುವಾಗೈತೆ ನಮ್ಮ ಗಿಡ. ಹೋಗ್ಲಿ, ಒಂದು ಪದನಾರಿ ಹಾಡು ಕೇಳೋಣ. ನನ್ನ ಪದನ ಕೇಳ್ತೀಯಾ? ಯುಗ ಯುಗಾದಿ ಕಳೆದರೂ ಯುಗಾದಿ ಮರುಳಿ ಬರುತ್ತಿದೆ, ಹೊಸ ವರುಷಕ್ಕೆ ಹೊಸ ಹರುಷವ ಹೊಸತು ಹೊಸತು ತರುತ್ತಿದೆ. ಯುಗ ಯುಗಾದಿ ಕಳೆದರೂ ಯುಗಾದಿ ಮರುಳಿ ಬರುತ್ತಿದೆ, ಹೊಸ ವರುಷಕ್ಕೆ ಹೊಸ ಹರುಷವ ಹೊಸತು ಹೊಸತು ತರುತ್ತಿದೆ. ಯುಗ ಯುಗಾದಿ ಕಳೆದರು. ಹೊಂಗೆ ಹೂವ ತೊಂಗಲಲ್ಲಿ ಭೃಂಗದ ಸಂಗೀತ ಕೇಳಿ ಕೇಳಿ ಬರುತ್ತಿದೆ, ಮತ್ತೆ ಕೇಳಿ ಬರುತ್ತಿದೆ. ಬೇವಿನ ಕಹಿ ಮಾವಿನ ಸಿಹಿ ಹ್ಮ್ ಹ್ಞೂ ಎಲ್ಲ ಅರ್ಧ ಅರ್ಧನೇ ನಿಂದು, ಎಲ್ಲ ಅರ್ಧ ಅರ್ಧ ಮಾಡ್ತಾ ಪುರಿಸ್ತೀಯ, ಓಡ್ತೀಯ. ಎಲ್ಲ ಅರ್ಧ ಅರ್ಧ ಮಾಡೋದು, ಹೋಗೋದು. ಇನ್ನೇನು ಪುರ್ತ ಮಾಡೋಕ್ಕೆ ಕಿರಿಕಿರಿ ಬಿಡಬೇಕಲ್ಲ. ಎಲ್ಲ ಅದಕ್ಕೂ ಕಿರಿಕಿರಿ. ಒಂದಲ್ಲ ಒಂದು ಕೊಕ್ಕೆ ಇಡ್ತದೆ, ಇಲ್ಲ ನನಗೆ ತಲೆನೋವು ಬರ್ತದೆ, ಅರ್ಧಕ್ಕೆ ಬಿಟ್ಟಾಕ್ತೀನಿ. ಇನ್ನೇನು ಮಾಡೋದು, ತಲೆನೋವು ಬಂದರೆ ಮಾಡೋಕ್ಕಾಗುತ್ತಾ? ಹ್ಞೂ ಮತ್ತು ಹಾಂ ಬರ್ತಾರೆ ಈ ಸಲ ಚೆನ್ನಾಗಿರುತ್ತೆ ಹಬ್ಬ. ಹಬ್ಬ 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 ನಮ್ಮಲ್ಲಿ ಎಲ್ಲ ಬರ್ತಾರೆ, ಎಲ್ಲ ಬರ್ತೀವಿ. ನಮ್ಮಲ್ಲಿ ಇನ್ಯಾವ ಹಾಡು ಹೇಳ್ತೀಯ? ಲಾಲಿ ಲಾಲಿ ನೋಡವಳಂದವ ಮೊಗ್ಗಿನ ಮಾಲೆ ಚಂದವ, ನೋಡವಳಂದವ ಮೊಗ್ಗಿನ ಮಾಲೆ ಚಂದವ, ಬೆಟ್ಟ ಬಿಟ್ಟಿಳಿಯುತ್ತ ಬರುವಾಗ, ಬೆಟ್ಟ ಬಿಟ್ಟಿಳಿಯುತ್ತ ಬರುವ. ಹ್ಞೂ ಅದೆಲ್ಲಿ ಬಿಡ್ತಾರೆ, ಇರ್ತದೆ ಬಿಡು, ಅದೇನು ಮಾಡ್ತದೆ. ಹ್ಞೂ ಮತ್ತು ಸಾಮಾನೆಲ್ಲ ತರಿಸಿದ್ದಾಯ್ತು. ಸಾಮಾನೆಲ್ಲ ಅಂಗಡಿ ಸಾಮಾನು, ಬೇಳೆ, ಅಕ್ಕಿ, ಬೆಲ್ಲ ಎಲ್ಲ ಡಬಲ್ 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 ಆಗೋಗೈತೆ. ಈ ಮೋದಿ ಬಂದು ಎಲ್ಲ ಡಬಲ್ ಮಾಡಿಬಿಟ್ರು ಬೆಳ್ಳಿ ರೇಟು, ಸಾಮಾನು ರೇಟು ಎಲ್ಲ. ಅದೆಲ್ಲ ರೈತ್ರಿಗೆ ಒಳ್ಳೆಯದೇ ಡಬಲ್ ಆದರೆ, ಆದರೆ ಕೊಂಡ್ಕೊಳ್ಳೋರಿಗೆ. ಆಮೇಲೆ ಸಾಮಾನು ಬಂತು, ಕಾಯಿ ಎಲ್ಲ ತಂದು ಸಾಗಿಸಿದ್ದಾಗಿದೆ. ಆಮೇಲೆ ಇನ್ನೇನು ಇವ್ರು ಮಾವಿನ ಸೊಪ್ಪು ಕಟ್ತಾರೆ. ಮತ್ತು ನಾನು ಅಡುಗೆ ಮಾಡಬೇಕು, ಹಿಂಗೆ ಮಾಡೋಕ್ಕಾಗುತ್ತೋ ಇಲ್ವೋ ನೋಡೋಣ. ಹ್ಞೂ ಆದಷ್ಟು ಮಾಡ್ದೆ, ಇದನ್ನು ಮಾಡ್ಕೊಳ್ರಿ ಅಂದ ಅಷ್ಟೇ, ಇನ್ನೇನು ಮಾಡೋಕ್ಕಾಗ್ತದೆ, ಮಾಡ್ಕೊಳ್ರಿ ಅಂದ. ಆದಷ್ಟು ಮಾಡ್ದೆ, ಇಲ್ಲದೆ ಹೋದರೆ ಮಾಡ್ಕೊಳ್ರೀ ಅಂದ. ನಮ್ಮಂದಿ ಯಾರೇನು ಕೇಳ್ತಾರೆ, ಯಾರೇನು ಕೇಳೋಂಗೂ ಇಲ್ಲ, ನಾನು ಹೇಳೋಂಗೂ ಇಲ್ಲ. ನನಗೆ ಎಷ್ಟಾಗುತ್ತೋ ಅಷ್ಟು ಮಾಡಿ ಬಡಿಯೋದು, ಸುಮ್ಮನೆ ಕೂತ್ಕೊಳ್ಳೋದು, ಮಾಡ್ಕೊಂಡು ತಿಂದ್ರಿ ಅನ್ನೋದು. ಅದಕ್ಕೆ ಯಾರೂ ಬರಲ್ಲ, ಮಾಡ್ಕೊಂಡು ತಿನ್ನಿರಿ ಅನ್ನೋಷ್ಟೊತ್ತಿಗೆ. ಮಾಡಿ ಮಾಡಿ ಇಕ್ಕಿರೆ ಎಲ್ಲರೂ ಬರ್ತಾರೆ ನೋಡೋಣ.
ಅಯ್ಯೋ ಯಾರು ಬರಲ್ಲ ಸೊ ಯಾರು ನೀನು ಚೆನ್ನಾಗಿರು, ಹೆಂಗೋ ಸಿ ಇದಾಗಿರು ಅಂತಾರೆ. ಹೆಂಗೋ ಚೆನ್ನಾಗೇ ಇರೋದು. ಆ ಗಲಾಟೆ ಇದೆಯಲ್ಲ, ಆ ಗಲಾಟೆ ಒಂದು ಆಗಲ್ಲ. ಬೆಳಗಾಗೆದ್ದರೆ ಎಲ್ಲ ಅಂತ ಕೂಗ್ತದೆ. ಆಮೇಲೆ ರಾತ್ರಿ ಅವನು ಮನೆ ಕೆಲಸ ಮಾಡ್ಕೊಂಡು ಕೂತಾನೆ ಕೀ ಅಂತ. ರಾತ್ರಿ ಅವನ ಮನೆ ಕೆಲಸ ಕೀ ಅನ್ನಿಸ್ಕೊಂಡು ಕೂತ್ಕೋತಾರೆ. ತೆಗೆದು ಒಡೆದು ಬಿಡೋಣ ಅನಿಸುತ್ತೆ. ಬಿ ಪಿ ಜಾಸ್ತಿಯಾಗಿ ಏನೇನೋ ಮಾತಾಡ್ತೀನಿ. ಆಮೇಲೆ ಅಯ್ಯೋ ಹಿಂಗೆ ಮಾತಾಡ್ಬಿಟ್ನಾ ಅಂತೀನಿ. ಏನು ಮಾಡೋಕ್ಕಾಗಲ್ಲ. ಅದಕ್ಕೆ ಇದನ್ನು ಇಟ್ಕೊಂಡು ಕೂತ್ಕೊಳ್ಳೋದು ಯೂಟ್ಯೂಬು ಎಫ್ ಬಿ ಅಂತ. ಏನು ಮಾತಾಡೋಂಗಿಲ್ಲ. ಮಾತಾಡಿರಿದ್ರ ಹತ್ರ ಮಾತಾಡ್ಕೊ, ತಪ್ಪು ನೀರು ಅಷ್ಟೆ. ಅವ್ರಿವ್ರ ಹತ್ರ ಅವ್ರಿಗೆ ಇವ್ರಿಗಂದು ಗಲಾಟೆ ಮಾಡ್ತೀರೋ ಗಲಾಟೆ ಮಾಡ್ತೀರೋ ಗಲಾಟೆ ಮಾಡ್ತೀರೋ, ಯಾವಾಗಲೂ ಮಾತಾಡ್ತಾ ಕೂತ್ಕೋತೀರೋ, ಬಿಸ್ಲೊತ್ನಲ್ಲಿ ಮಾತಾಡ್ತೀರೋ ನೆರಳೊತ್ನಲ್ಲಿ ಮಾತಾಡ್ತೀರೋ, ಬಿಸ್ ಬಿಸ್ಲೊತ್ನಲ್ಲಿ ಮಾತಾಡ್ತೀರೋ, ಸಾಯಂಕಾಲದ ಹೊತ್ತು ಮಾತಾಡಲ್ಲ. ಅದೆಲ್ಲ ಕಾಮನ್ ಸೆನ್ಸ್ ಇರಬೇಕು ಬೇರೆಯವ್ರಿಗೆ. ಅವ್ರ ಮನೆಗಳಲ್ಲೂ ಇದು ಎಲ್ಲರಿಗೂ ಸಂಬಂಧಪಟ್ಟಿದ್ದೆ. ಫಿಫ್ಟಿ ಆದಮೇಲೆ ಎಲ್ಲರಿಗೂ ಗಲಾಟೆ ಜಾಸ್ತಿ, ಜಗಳ ಕದನ ಇವೆಲ್ಲ ಆಗಲ್ಲ. ಫಿಫ್ಟಿ ಆದಮೇಲೆ, ಫಿಫ್ಟಿ ಆಗೋವರೆಗೂ ಹಾರಾಡ್ರಿ. ಆಮೇಲೆ ಎಲ್ಲರಿಗೂ ಒಂದೇ, ಎಲ್ಲ ಜನಕ್ಕೂ ಒಂದೇ. ಎಲ್ಲ ನಾನು ಬರೆದಿಡ್ತೀನಿ, ಹೇಳ್ತೀನಿ, ಯಾರಿಗೂ ಯಾವುದು ಬೇಡ. ಹ್ಞೂ ಅದಕ್ಕೆ ಸ್ವಲ್ಪ ಸೈಲೆಂಟಾಗಿರ್ರಿ. ಎಲ್ಲ ಕಾಮನ್ ಕಾಮನ್ನಾಗಿ ತಿಳ್ಕೊಳ್ಳೋ ಅಂಥದ್ದು. ಇವಾಗ ಎಜುಕೇಟೆಡ್ ಆಗಿರ್ತಾರೆ. ನಮ್ಮಲ್ಲೂ ಒಬ್ಬರು ಕಾಯಿಲೆಯವರಿದ್ದರೆ ಏನಾಗುತ್ತೆ, ಅವ್ರಿಗೆ ಗಲಾಟೆ ಮಾಡಿ. ಈಗ ಮಕ್ಕಳುಗಳು ಅಷ್ಟೇ, ಅವ್ರ ಅಮ್ಮಂದಿರಿಗೆ ಅವ್ರ ಅಮ್ಮಂದಿರಿಗೆ ಗಲಾಟೆ ಆದರೆ, ಅವ್ರ ಮನೇಲಿ ಅಜ್ಜಿದಿರು ಅವರು ಇವರು ಇರ್ತಾರಪ್ಪ, ಅವ್ರಿಗೆ ಗಲಾಟೆ ಆದರೆ ಹೆಂಗಾಗುತ್ತೆ ಅವ್ರಿಗೆ? ಹಾಂ, ಹಂಗೆ ಬೇರೆಯವ್ರ ಮನೆಯವರು ಹಂಗೆ ಅಂತ ತಿಳ್ಕೊಬೇಕು. ಮಕ್ಳುಗಳು ಅಷ್ಟೇ, ಫೀಲ್ಡ್ ಇರೋ ಕಡೆ ಆಡಬೇಕು ಹೋಗಿ. ದೊಡ್ಡ ದೊಡ್ಡವರು ಎಲ್ಲ ಮನೆಗಳು ಹತ್ತಿರ ಕಿರ್ಚಾಡ್ಕೊಂಡು ಕೂತ್ಕೊಂಡ್ಬಿಟ್ರೆ. ನಾನು ಮೊದಲಿಂದನೂ ನನ್ನ ಸೌಂಡ್ದು ಪಿ ಎಚ್ ಡಿ. ನಾನು ಸೌಂಡ್ ಬಗ್ಗೆ ಹೇಳಿದರೆ, ಗಲಾಟೆ ಬಗ್ಗೆ ಹೇಳಿದರೆ ಇಷ್ಟೊತ್ತಿಗೆ ಪಿ ಎಚ್ ಡಿ ಅದು ಒಂದು ಸೌಂಡ್ ಪಿ ಎಚ್ ಡಿ ಆಗೋಗೋದು. ಪರಿಸರ ಮಾಲಿನ್ಯ ಥರ ಸೌಂಡ್ ಮಾಲಿನ್ಯ ಅದು ಒಂದು. ಅದರಿಂದ ಎಷ್ಟು ಎಫೆಕ್ಟ್ ಆಗುತ್ತೆ ಸೌಂಡ್ ಮಾಲಿನ್ಯದಿಂದ, ಎಲ್ಲಾದರೆ ಎಲ್ಲದಕ್ಕಿಂತ ಹೆಚ್ಚು ಎಫೆಕ್ಟ್ ಆಗುತ್ತೆ. ಆದರೆ ಅದು ಯಾರೂ ನೋಡ್ತಾ ಇಲ್ಲ, ಯಾರೂ ಕೇಳ್ತಾ ಇಲ್ಲ. ಯಾಕಂದರೆ ಏ ಸೌಂಡ್ ಇಲ್ಲದೆ ಇರೋಕ್ಕಾಗುತ್ತಾ? ಸೌಂಡ್ ಮಾಡೋರ್ಗೆ ಏನು ಮಾಡೋಕ್ಕಾಗುತ್ತೆ? ಮನೆ ಕಟ್ಟೋರ್ಗೆ ಏನು ಮಾಡೋಕ್ಕಾಗುತ್ತೆ? ಗಾಡಿ ಹೊಡಿಯೋರ್ಗೆ ಏನು ಮಾಡೋಕ್ಕಾಗುತ್ತೆ? ಏನೂ ಮಾಡೋಕ್ಕಾಗಲ್ಲ ಅವ್ರಿಗೆಲ್ಲ. ಅದಕ್ಕೆ ಎಲ್ಲ ಸುಮ್ಮನಿರ್ತಾರೆ. ನಾವು ಹ್ಞೂ ಸೌಂಡ್ ಆದ್ರಾಗಲಿ ಕೇಳಿಸ್ಕೊಂಡು ತಲೆನೋವಿಸ್ಕೊಂಡು, ಆಗದೆ ಹೋದರೆ ಕಿವಿ ಮುಚ್ಕೊಂಡು ಇರೋದು.
ಹ್ಞೂ ಏನೋ ಹಳ್ಳಿ ಭಾಷೆ ಮಾತಾಡ್ತೀನಿ ಅಂತ ಇದೇನೋ ಪುರಾಣ ಹೇಳ್ತೀಯ, ಸೌಂಡು ಸೌಂಡು ಶೌಂಡು ಅಂತ. ನಿಂಗಂತೂ ಆಗಲ್ಲ ಅಂದರೆ ಬೇರೆಯವ್ರಿಗೆ ಬೇಕಲ್ಲ. ಅಲ್ಲ, ಕಾಮನ್ ಸೆನ್ಸ್ ಇರೋರು ತಿಳ್ಕೊಳ್ರಿ ಅಂತ ಹೇಳಿದೆ ಅಷ್ಟೆ. ಹ್ಞೂ ಬಿಡು. ಆಮೇಲೆ ಇನ್ನೇನು ಸಮಾಚಾರ? ತೋರಣಕ್ಕೆ ನಮ್ಮ ಗಿಡದ್ದೇ ಮಾವಿನ ಸೊಪ್ಪಿದೆ. ತೋರಣಕ್ಕೆ ನಮ್ಮ ಗಿಡದ್ದೇ ಮಾವಿನ ಸೊಪ್ಪಿದೆ ತೋರಣಕ್ಕೆ. ಆಮೇಲೆ ಮಾಡಿರೆ ಕಾಯಿ ಒಬ್ಬಟ್ಟು ಮಾಡ್ತಿದ್ದೆ, ಏಳು ಎಂಟು ಹಾಕಿ ಅದನ್ನು ಗ್ರೈಂಡ್ರ್ ಮಾಡಿಸಿ ಏಳು ಎಂಟು ಕಾಯ ತುರಿಸಿ ಅದನ್ನು ಗ್ರೈಂಡಿಗೆ ಹಾಕಿ ಆಮೇಲೆ ಅದಕ್ಕೆ ಬೆಲ್ಲ ಎಂಟು ಕಾಯಿಗೆ ಒಂದು ಕಾಯಿಗೆ ಒಂದು ಲೋಟ ಬೆಲ್ಲ ಹಾಕಿಬಿಟ್ಟು ಅದನ್ನೆಲ್ಲ ಒಂದು ಕ ಒಂದು ಕಾಯಿಗೆ ಒಂದು ಲೋಟ ಬೆಲ್ಲ, ಒಂದು ಮುಕ್ಕಾಲು ಲೋಟ ಹಾಕಿರೆ ಸಾಕು. ಮುಕ್ಕಾಲು ಲೋಟ ಬೆಲ್ಲ ಹಾಕಿಬಿಟ್ಟು ಮುಕ್ಕಾಲು ಮುಕ್ಕಾಲು ಲೋಟ ಅಲ್ಲಿಗೆ ಒಂದು ಕೆ ಜಿ ಎರಡು ಕೆ ಜಿ ಆಗೋದು. ಅದನ್ನೆಲ್ಲ ತಿರುಗಿಸಿ ನಾನು ಬರೀ ಕಾಯಿ ಹಾಕ್ತೀನಿ, ಅಕ್ಕಿ ಹಾಕ್ತಿರ್ಲಿಲ್ಲ. ಎಲ್ಲ ಕೆಲವ್ರು ಬ ಅಕ್ಕಿ ನೆನೆಸಿ ಒಂದೊಂದು ಇಡೀ ಒಂದು ಕಾಯಿಗೆ ಒಂದು ಇಡೀ ಅಂತ ಅಕ್ಕಿ ಹಾಕ್ತಾರೆ. ನಾನು ಅಕ್ಕಿ ಹಾಕ್ತಿರ್ಲಿಲ್ಲ, ಬರೀ ಕಾಯಿ ಬೆಲ್ಲ ಗ್ರೈಂಡ್ ಮಾಡಿಬಿಟ್ಟು ಅದನ್ನು ಹೂರಣ ಏರೋಪ್ಲೇನ್ ಬಾಣಲೆಯಲ್ಲಿ ಹೂರಣ ಇಂಗಿಸೋದು. ಎಷ್ಟು ಚೆನ್ನಾಗಿ ಏರೋಪ್ಲೇನ್ ಬಾಣಲೆಯಲ್ಲಿ ಸಿಹಿಯಲ್ಲ, ಬೇಗ ಆಗುತ್ತೆ. ದೊಡ್ಡ ಬಾಣಲೆ ಇತ್ತು, ಅದರಲ್ಲಿ ಇಂಗಿಸ್ತಿದ್ದೆ, ಹೂರಣ ಇಂಗಿಸ್ತಿದ್ದೆ. ಆಮೇಲೆ ಒಬ್ಬಟ್ಟಿನ ಕವರ್ ತಗೊಂಡು ರಾತ್ರಿಯೇ ಹೂರಣ ಕಣಕ ಕಲಸಿಟ್ಟು, ಇದು ಸಣ್ಣ ರವೆ, ಅದಕ್ಕೊಂದು ಸ್ವಲ್ಪ ಮೈದಾ, ಜಾಸ್ತಿ ಮೈದಾ ಹಾಕಲ್ಲ, ಹಾಕ್ಬಿಟ್ಟು ಚೆನ್ನಾಗಿ ಎಣ್ಣೆನೋ ತುಪ್ಪನೋ ಹಾಕಿ ಎಣ್ಣೆನೋ ತುಪ್ಪನೋ ಹಾಕಿ ನಾಲ್ಕು ನಾಲ್ಕು ಚಮಚ ಕಲಸಿಡ್ತಿದ್ದೆ. ಆಮೇಲೆ ಬೆಳಗ್ಗೆ ನಾಲ್ಕು ಚಮಚ ಏನು ನಾಲ್ಕು ಚಮಚ ತುಪ್ಪ, ಒಂದು ಎಂಟು ಹತ್ತು ಚಮಚ ಎಣ್ಣೆ ಹಾಕ್ಬಿಟ್ಟು ಕಲಸಿಟ್ಟು ಎಲ್ಲ ಮಾಡ್ತಾ ಇದ್ದೆ. ಬೆಳಗ್ಗೆ ಎದ್ದು ಒಬ್ಬಟ್ಟು ತಟ್ಟೋದು ಬೇಕಾದಾಗ, ಇಲ್ದರೆ ಇನ್ನೊಂದು ಮಾರನೇ ದಿವಸಲೇ ತಟ್ಕೋಬೋದು. ಕಾಯಿ ಒಬ್ಬಟ್ಟು ಮಾಡೋದು ಎಲ್ಲ ಮಾಡ್ತಿದ್ದೆ. ಆಮೇಲೆ ಕಾಯಿ ಒಬ್ಬಟ್ಟು, ಪುರಿ ಒಗ್ಗರಣೆ, ಪುರಿದು ಖಾರ ಪುರಿ, ಆಮೇಲೆ ಕೋಡ್ಬಳೆ, ಆಮೇಲೆ ಕೋಡುಬಳೆ, ಆಮೇಲೆ ಚಕ್ಕುಲಿ, ಆಮೇಲೆ ನಿಪ್ಪಟ್ಟು ಇವೆಲ್ಲ ಮಾಡಿ ಇಡ್ತಾಯಿದ್ದೆ. ಇವಾಗ ಅದೇನು ಮಾಡ್ತೀನೋ ಏನೋ, ಸಾಮಾನಂತೂ ತರಿಸಿದ್ದೀನಿ, ಮಾಡಿರು ಮಾಡ್ತೀನಿ, ಇಲ್ಲವಾದರೆ ಇಲ್ಲ. ಆದಷ್ಟು ಟ್ರೈ ಮಾಡಬೇಕು. ಈ ಮಾತಾಡೋದು ಬಿಟ್ಟು ವಿಡಿಯೋ ಮಾಡೋದು ಬಿಟ್ಟು ಮಾಡು ಅಂತಾರೆ. ಅವ್ರು ಮಾಡೋನ್ನಲ್ಲ, ಎಲ್ಲ ಹಾಕ್ತೀಯ ಏನು ಬೇಡ, ನೀನು ಮಾಡಬೇಡ, ಆರಾಮಾಗಿರು, ಯಾಕೆ ಸುಮ್ಮನೆ ಸ್ಟ್ರೈನ್ ಮಾಡ್ಕೋತೀಯ, ಆರಾಮಾಗಿರು ಅಂತಾರೆ. ನನಗೆ ಮಾಡಿದ್ದೆಲ್ಲ ಅಭ್ಯಾಸ ಬಿಡೋಕ್ಕಾಗಲ್ಲ, ಮಾಡಬೇಕು, ಮಾಡೋದು. ಮತ್ತು ಹೊಸ ಬಟ್ಟೆ, ಹೊಸ ಬಟ್ಟೆನ ಬೀರು ತುಂಬ ಸೀರೆಗಳವೆ. ಒಂದು ಸೀರೆ ಹೊಸ ಸೀರೆ ಇದೆ, ಉಟ್ಕೋತೀನಿ. ಈ ಸಲ ದುಡ್ಡು ಕೂಡ ಹಾಕ್ಕೊಂಡು ಟೂರ್ ನೋಡಬೇಕು, ಇಲ್ಲ ಒಂದು ಒಡವೆ ಮಾಡಿಸ್ಕೋಬೇಕು. ಬಟ್ಟೆ ಯಾವಾಗ್ಲಾರು ತುಮ್ಕೂರ್ಗೆ ಹೋದಾಗ ತರ್ತೀವಿ, ಹೊಸ ಬಟ್ಟೆ ತುಮ್ಕೂರ್ಗೆ ಹೋದಾಗ ತರ್ತೀವಿ. ಹ್ಞೂ ಆಗಲೇ ಸಾಕು ನಡಿ ಅಂತವ್ರೆ. ಹ್ಞೂ ಇನ್ನೊಂದು ಸ್ವಲ್ಪ ತಾಳ್ರಿ, ಬಂದೆ, ವಿಡಿಯೋ ಮಾಡ್ತಾಯಿದ್ದೀನಿ. ಹ್ಞೂ ಹ್ಞೂ ಸಾಕು, ಇನ್ನೊಂದು ವಿಡಿಯೋ ಮಾಡಾಕ್ತೀನಿ. ಕೇಳೋದಿದ್ರೆ ಕೇಳ್ಕೊಳ್ರಿ. ಟೈಮ್ ಕಸ್ಬಿಲ್ದೆ ಇದ್ದವ್ರು, ಕಸ್ಬಿಲ್ದೆ ಇದ್ದವರಲ್ಲ ಇದು. ಎಲ್ಲರೂ ಈ ಥರ ವಿಡಿಯೋ ಮಾಡಾಕ್ಬೇಕು. ಯಾಕಂದರೆ ನಮ್ಮ ಎಫ್ ಬಿ ಅವರಿಗೆ, ನಮ್ಮ ಫ್ರೆಂಡ್ಸು, ನಮ್ಮ ಇದು ನಮ್ಮ ಎಫ್ ಬಿ ಆಗೋದಿಲ್ಲ. ಬೋಲ್ ಹೇಳು, ಎಲ್ಲರು ನೋಡೋರು ಯಾರ್ಯಾರು ನೋಡಲಿ ಹೇಳು, ನಮಗೇನು, ನಾವೇನು ತಪ್ಪು ಮಾಡ್ತಿದ್ದೀವ, ನಾವೇನು ಕಳ್ತನ ಮಾಡ್ತೀವಿ? ಹಾಂ ಹ್ಞೂ ಯಾರ್ಯಾರು ನೋಡಲಿ, ನನಗೇನು ಮಾಡ್ತೀನಿ ನೋಡಿ. ನೋಡೋದಿದ್ರೆ ನೋಡಿರಿ, ಇಲ್ಲದೆ ಹೋದರೆ ಬಿಡ್ರಿ. ನನಗೆ ವಾಚ್ ಅವರ್ ಬೇಕು, watch hour watch hour YouTube YouTube ಕತೆ ಹೇಳಬೇಕು ಅಂದರೆ ಅದು ಇನ್ನೊಂದು ದಿವಸ ಹೇಳ್ತೀನಿ. ಯೂಟ್ಯೂಬು ಎಫ್ ಇ ಕತೆ ಹಿಂಗೆ ಹೇಳ್ತೀನಿ, ಹೇಳ್ತೀರಲ್ಲ? ಹ್ಞೂ ನೋಡಿಬಿಡ್ರಿ ಇನ್ನೊಂದ್ಸಲ. ತೋಡಿ ಹಸ್ರು ಹೆಂಗೆ ಬೆಳ್ದೈತೆ. ಯುಗ ಯುಗಾದಿ ಕಳೆದರೂ ಯುಗಾದಿ ಮರಳಿ ಬರುತ್ತಿದೆ, ಹೊಸ ವರುಷಕ್ಕೆ ಹೊಸ ಹರುಷ, ಹೊಸತು ಹೊಸತು ತರುತ್ತಿದೆ. ಯುಗ ಯುಗವೇ ಸಾಗಲಿ ನಮ್ಮ ಪ್ರೀತಿ ಶಾಶ್ವತ.
ಯಾರೇನೇ ಹೇಳಲಿ, ನಮ್ಮ ಪ್ರೇಮ ಶಾಶ್ವತ, ನಮ್ಮ ಪ್ರೀತಿ ಶಾಶ್ವತ, ಯುಗ ಯುಗಗಳು ಸಾಗಲಿ, ನಮ್ಮ ಪ್ರೀತಿ ಶಾಶ್ವತ. ಸಾಕಾ?